Hi friends, welcome back to my channel Rani Kannada vlogs. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ನಾವು ಬಂದು ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಗೊತ್ತಾ? ಇಷ್ಟು ಅರ್ಲಿ ಮಾರ್ನಿಂಗ್ ನೀವು ನೋಡ್ಬೋದು. ಇಲ್ಲಿ ಮಾರ್ನಿಂಗಿನ ಇವಾಗ ಅಲ್ಲ ಹೋಗ್ತಾ ಇದೆ, 5 ಗಂಟೆ ಸುಮಾರು. ನಾನು ಏನಕ್ಕೆ ನಿಮಗೆ ಈ ಒಂದು ಕಿಟಕಿ ತೋರಿಸ್ತೀನಿ ಅಂತಂದರೆ, ಅಲ್ಲಿ ಕತ್ಲಾಗಿದೆ. ನಾವು ಈ ಟೈಮಲ್ಲಿ ಇಷ್ಟು ರೆಡಿ ಆಗಿದ್ದೀವಿ. ಇದನ್ನು ನಾನು ಪ್ರೂಫ್ ಸಮೇತ ತೋರಿಸೋಂಥದ್ದು, ಯಾಕಂದರೆ ಕ್ವಶನ್ನೇ ಬರಬಾರ್ದು ಅಲ್ಲಿ ಅನ್ನೋ ಥರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕ್ವಶನಿಗೆ ನಾನು ದಾರಿ ಮಾಡಿಕೊಡ್ಬೇಕು, ಯಾಕಂದರೆ ನೀವು ಕಮೆಂಟಲ್ಲಿ ಕೇಳಿ ಅಂತೇಳಿ. ನಾನು ಇನ್ನು ಮುಂದೆ ಆ ತಪ್ಪು ಮಾಡೋದಿಲ್ಲ, ನೀವು ಕೇಳಿ ಅಂತಲೇ ಬಿಟ್ಬಿಡ್ತೀನಿ. ಇದೆಲ್ಲ ಪ್ರೂಫ್ ತೋರಿಸಲ್ಲ. ನೀವು ತೋರಿಸಿದಂಥ ಕಾಲಕ್ಕೆ ನಾನು ಬಾಯಿಂದ ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಇವತ್ತು ಬಂದು ನಾನು ಎಲ್ಲಿಗೆ ಬೆಳಿಗ್ಗೆ ಇಷ್ಟು ಮಾರ್ನಿಂಗ್, ಇಷ್ಟು ಅರ್ಲಿ ಮಾರ್ನಿಂಗ್ ಈ ಥರ ರೆಡಿ ಆಗಿಬಿಟ್ಟು, ಈ ಥರ ನೋಡಿ ನನ್ನ ಒಂದು ಔಟ್ಫಿಟ್ಟಿಂಗ್ ಹೇಗಿದೆ, ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನಾನು ಒಂದು ತವ್ರ ಮನೆಗೆ ಹೊರಟಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ, ಓಕೆನಾ? ನನ್ನ ಮಗಳು ನೋಡಿ, ನನ್ನ ಮಗಳು ಕೂಡ ರೆಡಿ ಆಗ್ತಿದ್ದಾಳೆ. ಅವಳೇ ಒಬ್ಬಳೇ ಹೇರ್ ಸ್ಟ್ರೈಟ್ ಮಾಡ್ಕೊಂತಿದ್ದಾಳೆ. ನಾನು ಕೂಡ ಹೇರ್ ಸ್ಟ್ರೈಟ್ ಮಾಡಿಕೊಂಡೆ. ತುಂಬ ಕರ್ಲಿ ಇದೆ ಫ್ರೆಂಡ್ಸ್ ನಂದಂತೂ ಹೇರು, ಹಂಗಾಗಿ ಹೇರ್ ಸ್ಟ್ರೈಟ್ ಮಾಡದೇ ಇದೆ. ಈ ಡ್ರೆಸ್ಸಿಗಂತೂ ಸೂಟಬಲ್ ಆಗಲ್ಲ. ಅವಳು ಕೂಡ ಸ್ವಲ್ಪ ಹೇರು ಮಾಡ್ಕೊತಾ ಇದ್ದಾಳೆ ಅವಳೇನೆ. ನೋಡಿ, ನನ್ನ ಒಂದು ಔಟ್ಫಿಟ್ಟಿಂಗ್ ಕನ್ನಡಿಲೂ ಕೂಡ ಕಾಣ್ತಾ ಇದೆ. ಹೇಗಿದೆ ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ ನನ್ನ ಒಂದು ಔಟ್ಫಿಟ್ಟಿಂಗ್. ಕಾಫಿ ಮಾಡಬೇಕು, ABC juice ಕುಡಿದ್ವಿ, ಕಾಫಿ ಮಾಡಬೇಕು ಇವಾಗ. ಫೇರ್ ಲಿಪ್ಸ್ಟಿಕ್ ಹಚ್ಚಿಲ್ಲ ನಾನು, ಲಿಪ್ಸ್ಟಿಕ್ ಹಾಕಬೇಕು. ಹೇಗಿದೆ ನನ್ನ ಒಂದು ಮೇಕಪ್ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಹೋಗ್ತಾ ಹೋಗ್ತಾ ಎಷ್ಟಾಗುತ್ತಷ್ಟು ಒಂದು ವಿಡಿಯೋದ ಕ್ಲಿಪ್ಪಿಂಗ್ ಕೂಡ ತಗೊತೀನಿ ಫ್ರೆಂಡ್ಸ್. ಆದರೆ ಸಾಧ್ಯವಾದಷ್ಟು ಒಳ್ಳೊಳ್ಳೆ ಒಂದು ವ್ಯೂನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಹಾಕುವಂಥ ಕಡಲೆ ಹಿಟ್ಟಿನ ಒಂದು ಪೇಸ್ಟಿಂದ ಕಡಲೆ ಹಿಟ್ಟಿನ ಒಂದು ಏನಿದೆ ಹೋಮ್ ರೆಮಿಡಿ ತುಂಬಾ ಮುಖ ಬ್ರೈಟಾಗಿ ಕಾಣುತ್ತೆ. ಪಿಗ್ಮೆಂಟೇಷನ್ ಕೂಡ ಲೈಟಾಗಿ ಹೋಗ್ಲೂಬಹುದು. ಟ್ರೈ ಮಾಡ್ತೀನಿ, ಇನ್ನೂ ಒಂದು ತಿಂಗಳು 2 ತಿಂಗಳು ಹೋಗ್ಬೇಕು, ನೋಡಬೇಕಾಗುತ್ತೆ ಈ ಒಂದು ರಿಸಲ್ಟ್ ಗೊತ್ತಾಗೋದಕ್ಕೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವೇ ಕಮೆಂಟಲ್ಲಿ ತಿಳಿಸಿ ನನ್ನ ಮುಖ ಹೇಗಿದೆ, ಈ ಒಂದು ಕಡಲೆ ಹಿಟ್ಟಿನ ಒಂದು ಪೇಸ್ಟ್ ಹಾಕೋದ್ರಿಂದ ಸ್ವಲ್ಪ ವ್ಯತ್ಯಾಸ ಕಾಣುತ್ತಾ, ಬ್ರೈಟ್ ಇಲ್ಲ ಅಂತ. ಇವತ್ತು ನೋಡಿ ನಾನು ಯಾವ ಥರ ಸ್ಟಿಕ್ಕರ್ ಇಟ್ಟಿದ್ದೀನಿ. ಇವತ್ತು ಬಂದು ಈ ಥರ ಸ್ಟಿಕ್ಕರ್ ಇಟ್ಟಿದ್ದೀನಿ. ಈ ಒಂದು ಡ್ರೆಸ್ಸಿಗೆ ಈ ಒಂದು ಸ್ಟಿಕ್ಕರ್ ಮ್ಯಾಚ್ ಆಗುತ್ತೆ. ಬಾಯ್, ಕಾಫಿ ಮಾಡಬೇಕು.
ವೈಟ್ ಕಲರ್ ಬಟ್ಟೆ ಅವತ್ತೇನು ಜೋಶಾಗಿ ವಿಡಿಯೋ ಮಾಡಿ ಇನ್ನೂ ನೋಡ್ತೀಯ ವ್ಲಾಗ್ನ.
ಬಟ್ಟೆ ಹಾಕೊಂಡ್ಬಿಟ್ಟು ಬಂದು ಜೋಶ್ ಬಂದ್ಬಿಡುತ್ತೆ.
ಏನಿಲ್ಲ ಫ್ರೆಂಡ್ಸ್, ಅಂದರೆ ನಾನು ನವರಾತ್ರಿ ಟೈಮಲ್ಲಿ ನಾನು ಈ ಒಂದು ವೈಟ್ ಬಟ್ಟೆ ಹಾಕೊಂಡಾಗ ನನಗೆ ತುಂಬಾ ಜೋಶಿಂದ ಮಾತಾಡ್ತಿದ್ದೆ. ಅದಕ್ಕೆ ನನಗೆ ವೈಟ್ ಬಟ್ಟೆ ಹಾಕೊಂಬಿಟ್ರೆ ನನಗೆ ಎಲ್ಲಿಲ್ಲದ ಜೋಶ್ ಬರುತ್ತೆ ಅಂತ ಹೇಳಿದೆ. ಅದಕ್ಕೆ ಅದನ್ನು ನನ್ನ ಮಗಳು ಜ್ಞಾಪಿಸ್ತಾ ಇದ್ಲಷ್ಟೇ.
ಆಟೋ ಚೆನ್ನಾಗಿ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
ಒಟ್ಟ ಗಾಡಿ ಚೆನ್ನಾಗಿದೆ.
ಆಟೋಗೆ ಇವಾಗ ಫ್ಯೂಚರ್ಗಳು ಚೆನ್ನಾಗಿ ಬಿಟ್ಟಿದ್ದಾರೆ. ಬಟ್ ಆದ್ರೆ ಹೊಡೆಯೋ ಡ್ರೈವರ್ಗಳು ಮತ್ತೆ ಪ್ಯಾಸೆಂಜರ್ಗಳು ಅವಸರ ಮಾಡಬಾರ್ದು.
ಅವರಾಗಿ ಅವ್ರು ಮಾಡ್ಕೊಂತಾರೆ.
ಪ್ಯಾಸೆಂಜರ್ಗಳು ಅವಸರ ಮಾಡಬಾರ್ದು, ಹೊಡೆಯೋರು ಕೂಡ ಸಮಾಧಾನ ಹೊಡೆದ್ರಣ ತುಂಬಾ ಅನಾಹುತಗಳು ತಪ್ತವೆ ಅಲ್ವಾ? ಬೇಜಾರಾಗ್ತೇಣ ಹಂಗಂದಿದ್ದಕ್ಕೆ?
ಇಲ್ಲಕ್ಕ, ಬೇಜಾರ ಏನಾಗಲ್ಲ.
ಬೇಜಾರ, ನಾನ್ ನಿಮ್ಗೆ ಒಳ್ಳೇದಕ್ಕೆ ಹೇಳಿದ್ದು. ಮತ್ತೆ ನಾವು ಕೂಡ ರೋಡಲ್ಲಿ ಹೊಡೆದ್ವಲ್ಲ.
ನಾವು ಅರ್ಜೆಂಟ್ ಅನ್ನೋ ನಾನು ಹತ್ತಲ್ಲ.
ಹಾ, ತುಂಬಾ ಹೌದು.
ಆಮೇಲೆ ಬಸ್ಗೆ ಓವರ್ಟೇಕ್ ಮಾಡ್ಬಿಡು ಅಂದ್ರೆ ಬಿಡಲ್ಲ.
ಈಗ ಹಣ ಹೆಂಗೆ ಈ ಗ್ರೀನ್ ಕಲರ್ ಐತಲ್ಲ ಈ ಆಟೋ, ಸಖತ್ತು ಫ್ಯೂಚರ್ ಚೆನ್ನಾಗ್ ಕೊಟ್ಬಿಟ್ಟವ್ರೆ ಅಂದ್ರೆ ಫಾಸ್ಟ್ ಆಗಿ ಹೋಗೋತರ. ಆ ಕಡೆ ಕರ್ಕೊಂಡ್ ಹೋಗಲ್ಲ ಅಣ್ಣ ಅಲ್ಲಿಗೆ Government ಬಸ್ ಸ್ಟ್ಯಾಂಡ್ ಕಡೆ.
ಆ ಕಡೆ ಕರ್ಕೊಂಡು ಹೋಗ್ತೀನಿ.
ಹಾ,
ಈ ಕಡೆ ಬಂದು ಇಲ್ಲೇ ನಿಂತ್ಕೊಂತಾವ.
ಆ ಕಡೆ ಇಲ್ಲೇ ಸೈಡಿಗೆ. ಅಂದ್ರೆ ನಿಮ್ಗೂ ಒಳ್ಳೇದು ಪಾಪ. ಎಷ್ಟೆಷ್ಟೋ ಕೇಳ್ತೀವಲ್ಲ ಜಾಸ್ತಿ ನ್ಯೂಸು, ಅದಕ್ಕೆ ಹೇಳ್ದೆ.
ಈ ಆಟೋದವರಿಗೆ ನನ್ನ ಕೈಲೇ ಎಷ್ಟಾಗುತ್ತೋ ಅಷ್ಟು ನಾನು ಸಾಧ್ಯವಾದ ಮಟ್ಟಿಗೆ ನಾನು ಒಂದು ಬುದ್ಧಿ ಮಾತು ಹೇಳೋದಕ್ಕೆ ಟ್ರೈ ಮಾಡಿದೆ ಫ್ರೆಂಡ್ಸ್. ಏನಂದರೆ ನಾನು ದೊಡ್ಡ ಮಟ್ಟದಲ್ಲಿ ಏನೋ ದೊಡ್ಡದಾಗಿ ಬುದ್ಧಿ ಹೇಳ್ತೀಯ ಅಂತ ಅನ್ಕೋಬೋದು ಕೆಲವರು. ನೀನು ಹೇಳಿದರೆ ಕೇಳಿಬಿಡ್ತಾರಾ ಅಥವಾ ನೀನು ಅಷ್ಟು ದೊಡ್ಡೋಳ ಹೇಳೋಷ್ಟು ಅಂತೇಳಿ ನಾವು ಆ ಥರ ನೆಗ್ಲೆಕ್ಟ್ ಮಾಡಿದರೆ ಏನಾಗುತ್ತೆ, ಅನಾಹುತಗಳು ತುಂಬಾ ನಡೀತಾ ಇದ್ದಾವೆ ಈ ರೋಡಲ್ಲಿ. ಎಲ್ಲರೂ ಮನೆಗೆ ಒಬ್ಬೊಬ್ಬರು ಅಂತ ಒಬ್ಬರು ಎಷ್ಟಿದ್ದಾರೆ ಮನೆ ಮೆಂಬರ್ಸು ಅಷ್ಟು ಜನಕ್ಕೂ ಒಂದೊಂದು ಎರಡೆರಡು ಕಾರು ಅಥವಾ ಆಟೋಗಳು ಏನು ಬೇಕಾದ್ರೂ ಎಲ್ಲ ವೆಹಿಕಲ್ಸ್ ಇರೋದ್ರಿಂದ ರೋಡಲ್ಲಿ ಬರೀ ಅವರೇ ಇರೋದು ಕಾರಣ ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ಇವ್ರುಗಳಿಗೆ ಒಂದು ಬುದ್ಧಿ ಮಾತು ಹೇಳೋದಕ್ಕೆ ಟ್ರೈ ಮಾಡೋಣ.
ನನ್ನ ಕೈಲಿ ಎಷ್ಟ
ಬರೀ ವೀಡಿಯೋದಲ್ಲೇ ಹೇಳಿದರೆ ಸಾಲದು. ಕೆಲವರು ನೋಡಿರ್ತಾರೆ ನನ್ನ ಒಂದು ವೀಡಿಯೋಸು ರೀಚ್ ಆಗಿರುತ್ತೆ, ಕೆಲವರು ರೀಚ್ ಆಗಿರಲ್ಲ. ನಾನು ಒಬ್ಬರಿಗೆ ಈ ಮುಖಾಂತರ ಹೇಳೋದಷ್ಟೇ ಅಲ್ಲ, ವೀಡಿಯೋ ಮುಖಾಂತರ ಹೇಳೋದಷ್ಟೇ ಅಲ್ಲ, ಸಾಧ್ಯವಾದಷ್ಟು ಸ್ವಲ್ಪ ಸ್ಲೋ ಆಗಿ ಹೋಗಿ, ಸ್ವಲ್ಪ ನಿಧಾನವಾಗಿ ಹೋಗಿ, ಅವಸರ ಮಾಡಬೇಡಿ, ಆ ಥರದ್ದೆಲ್ಲ ಒಂದಷ್ಟು ನನಗೆ ಹೇಳಬೇಕು ಅನ್ನಿಸ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ದೆ. ಆ ಒಂದು ವ್ಯಕ್ತಿ ಪಾಪ ಒಪ್ಕೊಂಡ್ರು, ಆಯ್ತಿಲ್ಲ ಹೇಳಕ್ಕೆ ಆ ಥರದ್ದೇನಿಲ್ಲ, ಹಂಗೆ ಹೀಗೆ ನಾವು ಸ್ಪೀಡಾಗಿ ಹೊಡಿಯೋದಕ್ಕೆ ಹೋಗೋದಿಲ್ಲ ಅಂತೆಲ್ಲ. ಪಾಪ ಒಳ್ಳೆ ಮನುಷ್ಯನೇ, ಒಪ್ಕೊಂಡ್ರು.
ಹೆಂಗೆ ಹೆಂಗೆ ಫ್ರೆಂಡ್ಸ್, ಇಲ್ಲಿ ನಾವು ಕುಣಿಗಲ್ಲಲ್ಲಿ ತಿಂಡಿಗೆ ಬಿಟ್ಟಿದ್ದಾರೆ. ಏನಿಲ್ಲ, ಕುಣಿಗಲಲ್ಲಿ ತಿಂಡಿಗೆ ಬಿಟ್ಟಿದ್ದಾರೆ. ನಾವು ಒಂದು ಚಿಪ್ಸ್ ಪ್ಯಾಕೆಟ್ ತಗೊಂಡಿದೀವಿ.
ಹ್ಮ್
ಇದು ಚಿಪ್ಸ್
ಗೊತ್ತಿರಲಿಲ್ಲ ಅವರಿಗೆ.
ಚಿಪ್ಸ್ ತಿಂತಾ ಇದೀವಿ.
ನನಗೆ ಗೊತ್ತೇ ಇರಲಿಲ್ಲ ಚಿಪ್ಸ್, ಅದು ಗೊತ್ತೇ ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಚಿಪ್ಸ್ ತಿಂತಾ ಇದ್ದೀನಿ. ಇದು ಬೆಳಗ್ಗೆ ಏನೇನೋ ಪ್ಲ್ಯಾನ್ ಇತ್ತು, ಏನು ಗೊತ್ತಾ? ಏನಂದರೆ ಚಿತ್ರಾನ್ನ ಮಾಡೋಣ, ಚಿತ್ರಾನ್ನ ಬಾಕ್ಸಿಗೆ ಹಾಕೊಂಡು ಹೋಗೋಣ, ಅಥವಾ ಬಸ್ಸಲ್ಲಿ ಕೂತ್ಕೊಂಡು ತಿನ್ನೋಣ. ತಿನ್ನಲ್ಲ ಬಸ್ಸಲ್ಲೆಲ್ಲ, ನನಗೆ ತಿನ್ನಿಸ್ಬಿಡ್ತಾಳೆ. ನಾನೇ ನೋಡಿ ನೋಡಿ ಕೂತ್ಕೊಂಡು ನಾನು ಸುಮ್ಮನೆ ತಿಂತಾ ಇರ್ತೀನಿ, ಅಮ್ಮ ಬಿಡ್ತಾಳೆ, ಅದಕ್ಕೆ ತರಲಿಲ್ಲ. ಚಿಪ್ಸ್ ತಿನ್ನಿ ಬನ್ನಿ. ಯಾವುದು ಬಸ್?
ಹೇಳ್ಬಿಡು ಬತ್ತಿ. ಯಾಕಂದ್ರೆ ನಾವು ಹೇಳೋದ್ರೆ ಮೇಲೆ ತಪ್ಪಾಗಿ ಹೇಳ್ಬಿಟ್ರೆ ಆಮೇಲೆ ಅವ್ರಿಗೆ ತೊಂದರೆ ಆಯ್ತು ಹೇಳ್ಬಿಟ್ರೆ. ಮೈಸೂರು ನಾಯಿ ಮೈಸೂರು ಅಲ್ವಂತೆ.
ಆ ಚೇಂಜಿಗೆ ಅಂತಾರಪ್ಪ.
ಅದು.
ಫ್ರೆಂಡ್ಸ್, ಆಶಾ ಇವಾಗಲೇ ಹೇಳ್ಬಿಟ್ಟಿದ್ದಾಳೆ ನನಗೆ ಮದ್ದೂರಲ್ಲಿ ನೀನು ಮದ್ದೂರು ವಡೆ ಕೊಡಿಸ್ಬೇಕು ಅಂತ.
15 ರೂಪಾಯಿಗೊಂದು.
ಆಗಲಿ, 20 ರೂಪಾಯಿ ಕೊಡಿಸ್ತೀನಿ, ಚೆನ್ನಾಗಿರುತ್ತೆ ನೋಡೋಣ. ಮದ್ದೂರಲ್ಲಿ ಮದ್ದೂರು ವಡೆ.
ಫ್ರೆಂಡ್ಸ್, ಇಲ್ಲಿ ತಿಂಡಿ ಬಿಟ್ಟಿದ್ರಲ್ವ, ತಿಂಡಿ ತಿಂದ್ವಿ. ಹಾಗೆಯೇ ಒಂದು ಚಿಪ್ಸ್ ಪ್ಯಾಕೆಟು ಇಬ್ಬರು ಒಂದೊಂದು ತೊಗೊಂಡ್ವಿ. ಚೆನ್ನಾಗಿರ್ತವೆ ಚಿಪ್ಸ್ ಪ್ಯಾಕೆಟೇ ನಮ್ಗೆ ಜಾಸ್ತಿ ಇಷ್ಟ ಆಗೋದು. ಇವಳಿಗೆ ಒಂಥರ ಕುರ್ಕುರೆ ಆ ಥರದ್ದು ಇಷ್ಟ ಆಗುತ್ತೆ, ಕಡ್ಡಿ ಕಡ್ಡಿದು. ನನಗದು ಜಾಸ್ತಿ ಇಷ್ಟ ಆಗಲ್ಲ, ಯಾವಾಗಾದ್ರೂ ಒಂದೊಂದು ಟೈಮ್ ತಿಂತೀನಿ. ಅದು ಹುಳಿ ಅಂಶ ಜಾಸ್ತಿ ಇರುತ್ತಲ್ವ, ಅವಳಿಗೆ ಇಷ್ಟ ಆಗುತ್ತೆ. ಹಂಗಾಗಿ ನನಗೆ ಈ ಒಂದು ಆಲೂಗಡ್ಡೆದೇ ಐಟಮ್ ಜಾಸ್ತಿ ಇಷ್ಟ ಆಗುತ್ತೆ. ಹಂಗಾಗಿ ಅದನ್ನು ಕೂಡ ತಗೊಂಡು ಕೂತ್ಕೊಂಡಿದ್ವಿ. ಇನ್ನು ಬಸ್ಸು ಸ್ಟಾರ್ಟಿಂಗಲ್ಲಿ ಇತ್ತು, ಇನ್ನು ಸ್ಟಾರ್ಟ್ ಆಗ್ತಾನೆ ಇರಲಿಲ್ಲ, ಇನ್ನೂ ಟೈಮ್ ಇತ್ತು. ಹಾಗೆ ನನ್ನ ಮಗಳಿಗಂತೂ ನಮ್ಮ ವೈಟ್ ಬಟ್ಟೆ ಹಾಕೊಂಬಿಟ್ರೆ ಫುಲ್ಲು ಜೋಶಾಗಿರ್ತಾಳಂತ ಬೆಳಗ್ಗೆಯಿಂದ ಕಿಚಾಯಿಸ್ತಾ ಇದ್ಲು. ಅಮ್ಮ ನೀನು ವೈಟ್ ಬಟ್ಟೆ ಹಾಕೊಂಬಿಟ್ರೆ ಭಾಳ ಜೋಶಾಗಿರ್ತೀಯಲ್ಲಮ್ಮ, ಆ್ಯಕ್ಟಿವ್ ಆಗಿರ್ತೀಯಲ್ಲಮ್ಮ ಅಂತೇಳಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಪರವಾಗಿಲ್ಲ ಒಂಥರ ಆ್ಯಕ್ಟಿವ್ ಅನಿಸ್ತಾ ಇತ್ತು. ಹಂಗಾಗಿ ಅವಳ ಜೊತೆ ಹೇಳ್ಕೊಂಡಿದ್ದೆ, ನೀವು ಹೇಳಿ ನನಗೆ ವೈಟ್ ಬಟ್ಟೆ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ನನಗೆ ಆದಂಥ ಒಂದು ಅನುಭವ, ಅಥವಾ ನನ್ನ ಮಗಳು ಕೂಡ ಹೌದು ಅಂತ ಹೇಳಿದಂಥದ್ದು. ನನಗೆ ಈ ವೈಟು ಒಂದು ಏನಿದೆ, ವೈಟ್ ನಾನೇನು ಡ್ರೆಸ್ ಹಾಕ್ಕೊಂಡಿದ್ದೀನಲ್ವ, ಈ ಒಂದು ಡ್ರೆಸ್ ಹೇಗಿದೆ ಅಂತ ಹೇಳಿ ನನಗೆ ಒಂಥರ ಸ್ಪೆಷಲ್ ಅನ್ನಿಸ್ತು, ನನಗೆ ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಅದಕ್ಕೆ ನನ್ನ ಮಗಳು ಬೆಳಗ್ಗೆ ಆ ಥರ ಹೇಳಿದ್ದಂಥದ್ದು. ಸಾಧ್ಯವಾದ ಮಟ್ಟಿಗೆ ನಾನು ಕೂಡ ಆಟೋದವರಿಗೆ ಏನು ಗಾಡಿ ಹೊಡಿತಾರಲ್ಲ ಅವರಿಗೆಲ್ಲ ಸ್ಲೋ ಆಗೋಗಿ ಸ್ಲೋ ಆಗೋಗಿ ಅಂತ ಹೇಳೋಷ್ಟು ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಹೇಳೋದಕ್ಕೆ ಅಥವಾ ಒಳ್ಳೇದು ಮಾಡೋದಕ್ಕೆ ಟ್ರೈ ಮಾಡೋಣ ಅಂತೇಳಿ. ಏನಂತಂದರೆ ಈ ಜನಗಳಿಗೆ ಏನು ಸ್ಪೀಡಾಗಿ ಹೊಡೆಯೋ ಅಂತ ಹುಚ್ಚಿಡ್ಬಿಟ್ಟಿದೆ ಅಂದರೆ, ಎಲ್ಲೆಲ್ಲಿ ನೋಡಿದರೂ ಈ ದೊಡ್ಡ ದೊಡ್ಡ ಅನಾಹುತಗಳ್ನ ಕೇಳಿ ಕೇಳಿ ಸಾಕಾಗ್ತಾ ಇದೆ. ಸಣ್ಣ ಪುಟ್ಟ ಅನಾಹುತಗಳೇನಂತಲ್ಲ.
ಹಾಯ್ ಹಾಯ್ ಕುಕುಮರಿ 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 ಊಟ ಮಾಡ್ತಾ ಊಟ ಕೊಡತ್ತಲ್ಲ ಹೋಗ್ತಿ ಹೊಡ್ಕೊಂಡ್ ಬಾ.
ಈಗ ಊಟ ಕೊಡ್ಸಲ್ಲ.
ಯಾಕೆ?
ಇವತ್ತು ಊಟ ಇಲ್ಲ.
ಅದೇ
ಉಪವಾಸ.
ತಿಂಡಿರೋದೆಲ್ಲ ಕರಗಿ. ಫ್ರೆಂಡ್ಸ್, ನಾವಿವಾಗ ಮೈಸೂರಿಗೆ ಹೋಗ್ತಾ ಇರೋದು. Mysuru, we are go to the Mysuru. We will go to the Mysuru. Bye bye.
ಅವ್ರು ಬರ್ತಾರೆ ಅಂದ್ರೆ.
Hi friends, ಇವಾಗ ನಾವು ಮದ್ದೂರಲ್ಲಿ ಇದೀವಿ. ಮದ್ದೂರು ವಡೆಯಲ್ಲಿ, ಮದ್ದೂರಲ್ಲಿ ಮದ್ದೂರು ವಡೆ ತಗೊಂಡಿದ್ದೀವಿ ನೋಡಿ. ಆಶೆಗೆ ಇದು ಫೇವ್ರೇಟ್ ಆಗ್ಬಿಟ್ಟಿದೆ ಇವತ್ತು. ಇವತ್ತು ಮಾತ್ರ.
ಹೋಗ್ಸತಿ ಕವರ್ ಕೊಟ್ಟಿದ್ರ
ಹಾ, ಪೇಪರ್ ಅಲ್ಲಿ ಕೊಟ್ಟಿದ್ರು. ಇವಾಗ ಎರಡಕ್ಕೆ 30 ರೂಪಾಯಿ ಮಾಡಿದ್ದಾರೆ. 30 ರೂಪಾಯಿ ಪ್ರಕಾರ ಕೊಟ್ಟಿದ್ದಾರೆ. ಎರಡು ತಗೊಂಡು ಬೆಳಗ್ಗೆ ನಾವು ಏನು ತಿಂಡಿ ತಿಂದಿಲ್ಲ ಇನ್ನ. ಇವಾಗ ತಿನ್ನೋ ಅಂತದ್ದು ಮೂರು ಕೊಟ್ಟಿದ್ದಾರಾ? ಮೂರು
ಹೇಳಲ್ಲ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ತೆಳ್ಳಗಿದೆ ಮದ್ದೂರು ವಡೆ. ದಪ್ಪನೇ ಇಲ್ಲ.
ಅವ್ರಿಗೋಸ್ಕರ ಈ ಒಂದು ಮನೆಯಲ್ಲಿ ಜೀವಗಳು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತದೆ. ಈ ಆಟೋ ಡ್ರೈವರ್ಗಳು ಆದಷ್ಟು ಈ ಸ್ಕೂಟ್ರುಗಳಿಗಂತೂ ಹೇಳೋದಕ್ಕಾಗಲ್ಲ. ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ, ಎಷ್ಟು ರೀಚ್ ಆಗುತ್ತೋ ಅಷ್ಟನ್ನ ಸ್ಲೋ ಆಗಿ ಹೋಗೋದಕ್ಕೆ ಅಥವಾ ಅವ್ರಿಗೊಂದು ಒಳ್ಳೆ ಮಾತು ಹೇಳೋದಕ್ಕೆ ಟ್ರೈ ಮಾಡೋಣ ಅಂತೇಳಿ ನಾನು ಆದಷ್ಟು ಆಟೋದಲ್ಲಿ ಕೂತ್ಕೊಂಡಾಗ ಹಾಗೆ ಹೇಳ್ತಾ ಇರ್ತೀನಿ. ಅದಕ್ಕೆ ಅವರು ಕೂಡ ಒಳ್ಳೆ ರೆಸ್ಪಾನ್ಸಾಗಿ ಮಾತಾಡಿದರು, ಒಳ್ಳೆ ರೆಸ್ಪಾನ್ಸೇ ಕೊಟ್ಟರು. ಅಂತಂದರೆ ಆಯಿತು, ನಾವು ಆ ಥರ ಹಂಗೆ ಹಿಂಗೆ ನಾವು ಸ್ಪೀಡಾಗಿ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಅವರು ಆಟೋದವರಂತೂ ಒಳ್ಳೆ ಅದನ್ನೇನು ಏರೋಪ್ಲೇನ್ ಮಾಡ್ಕೊಂಡು ಹಂಗೆ ಗಾಡಿ ಹೊಡಿತಾ ಇರ್ತಾರೆ. ಅದೊಂದೇ ಬೇಜಾರು. ನಾನಂತೂ ಹತ್ತತ್ತು ಸರ್ತಿಗೆಲ್ಲ ಹೇಳ್ತಾ ಇರ್ತೀನಿ, ಸ್ಲೋ ಆಗೋಗಿ ಸ್ಲೋ ಆಗೋಗಿ ಅಂತೇಳಿ. ಇಲ್ಲಿ ನೋಡ್ತಾ ಇದ್ದೀವಿ, ಅವು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಂತೆ. ನನ್ನ ಮಗಳು ಆಶಂಗೆ ಆ ಒಂದು ಟಾಪು ಕೇಳ್ತಾ ಇದ್ದೆ ಅಷ್ಟೇ, ಏನು ಎತ್ತ ಅಂತೇಳಿ ಏನೂ ತಗೊಂಡ್ಲಿಲ್ಲ. ಎಲ್ಲ ಕೂಡ ಎಲ್ಲ ಕಡೆಗೂ ರೇಟೇ ಇದೆ. ಆ ಒಂದು ಟಾಪ್ಗೆ 400 ಹೇಳ್ಬಿಟ್ರು. ನಾವು ರೇಟ್ ಕೇಳಿ ಸುಮ್ಮನೆ ವಾಪಸ್ ಬಂದ್ವಿ. ಸುಮ್ಮನೆ ಹಂಗೆ ಒಂದು ವಿಸಿಟ್ ಕೊಟ್ವಿ, ಏನು ಎತ್ತ ಅಂತೇಳಿ ಫ್ರೆಂಡ್ಸ್. ಹಿಂಗೆ ಆನ್ the way ನಾವು ಸಿಟಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗುವಾಗ
ಈ ಥರದೊಂದು ಇತ್ತಲ್ಲ ನಮ್ಮ ಮನೆಯಲ್ಲಿ, ಕಳ್ಕೊಂಬಿಟ್ಟೆ ಈ ಥರದ್ದು.
ಆ ಥರದ್ದು
ಎಷ್ಟಿದು?
ಎಷ್ಟಂತ?
30.
ನೋಡೋಣ, ಇದೊಂದು ನೈಲ್ ಪಾಲಿಶ್ ಒಂದು.
ಬರೀ ಯಾವಾಗ ಅದನ್ನ ಹಾಕಂತೀಯ?
ನಿಂಗೆ ಚೆನ್ನಾಗಿ ಇಷ್ಟ ಆಗುತ್ತೆ.
ಹಾಕ್ತಾಗ.
ಅದು ನೈಲ್ ಪಾಲಿಶ್ನಿಗೆ ಯಾವ್ದು ಬೇಕು ತಗೋ.
ಕಲರ್ಸ್ ಯಾವ್ದು ಚೆನ್ನಾದ?
ಏನಂದರೆ ಏನೂ ಕೊಳ್ಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಎಲ್ಲನೂ ಕೂಡ ಈ ಥರ ಒಂದು ಅಂಗಡಿಗಳಲ್ಲಿ ಎಲ್ಲ 400 ರೂಪಾಯಿ ಒಂದು ಟಾಪ್ ಹೇಳಿದರು. ನಾವು ಸುಮ್ಮನೆ ಕೇಳಿದ್ವಷ್ಟೇ ಇಲ್ಲಿ ಹೆಂಗೆ ರೇಟು ಅಂತೇಳಿ. ಇಲ್ಲಿ ನನ್ನ ಮಾಷಂಗೆ ಹೇಳ್ಬೇಕಂದ್ರೆ ಆ್ಯಸ್ ಯೂಶುವಲ್ ಹೇಳ್ಬೇಕಂದ್ರೆ ಸಣ್ಣ ಮಕ್ಕಳು ಅಂದರೆ ಎಲ್ಲಿ ಕಂಡ್ರೂ ನಿಂತ್ಕೊಂಡು ಮಾತಾಡ್ಸ್ತಾ ಇರ್ತಾಳೆ. ಅವಳಿಗೆ ಸಣ್ಣ ಮಕ್ಕಳು ಅಂದರೆ ಭಾಳ ಇಷ್ಟ ಅಲ್ವಾ, ಹಂಗಾಗಿ ಅವಳಿಗೆ ಅಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬಾ ಇಷ್ಟ. ಅವನು ಕೂಡ ಹಂಗೆ ಅವಳ ಜೊತೆಗೆ ಮಿಂಗಲ್ ಆಗ್ತಾ ಇರ್ತಾನೆ, ಎಲ್ಲ ಮಾತಾಡ್ತಾನೆ, ಕತೆ ಎಲ್ಲ ಹೇಳ್ತಾನೆ. ಹೇಳೋದನ್ನು ಕೇಳಿಕೊಂಡು ಅವನ ಆಟ, ಅವನು ಹೋಗಿ ಬನ್ನಿ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂದರೆ, ಎಲ್ಲಾದರೂ ನಾವು ಹೊರ್ಗಡೆ ಹೋಗ್ತಾಯಿದ್ರೆ ನೀವು ಅಲ್ಲಿ ಹೋಗಬೇಡಿ, ಅಲ್ಲಿ ಇದು ಬರುತ್ತೆ, ಅದು ಹುಲಿ ಬರುತ್ತೆ, ಸಿಂಹ ಬರುತ್ತೆ, ಹುಷಾರಾಗಿ ಹೋಗಿ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ತಾನಲ್ವ. ಆ ಒಂದು ಮಾತುಗಳನ್ನ ಕೇಳೋದಕ್ಕೆ ಚೆಂದ. ಮಾತೇ ಕೇಳ್ಕೊತ ನಿಂತ್ಕೊಳ್ಳೋ ಅನ್ಸುತ್ತೆ, ಎಷ್ಟು ಕೇಳಿದ್ರೂ ಸಾಕಾಗೋದಿಲ್ಲ ಅನಿಸುತ್ತೆ. ಏನಕ್ಕೆ ಅಂದರೆ ನನ್ನ ಮಗಳು ದೊಡ್ಡವಳಾಗ್ಬಿಟ್ಲು. ಸಣ್ಣ ಮಕ್ಕಳಿದ್ದಾಗ ನಾವು ಮಕ್ಳ ಜೊತೆಗೆ ಆಟ ಆಡಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವಾಗ ದೊಡ್ಡವರಾಗ್ಬಿಟ್ಟು ದೊಡ್ಡವ್ರ ಥರ ಮಾತಾಡ್ತಾರೆ. ಈಗ ಆ ಮಕ್ಳ ಥರ ಚೇಷ್ಟೆ ಆಡೋದು, ಅವಕ್ಕೆ ಏನು ಗೊತ್ತಾಗುತ್ತೆ ಹೇಳಿ, ಆ ಥರ ಆಡ್ತಿರ್ತಾರಲ್ವ, ಒಂದು ಆಟನೇ ಚೆಂದ ನೋಡೋದಕ್ಕೆ. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಚೆಂದ. ಏನಂದರೂ ಮನೆಯಲ್ಲಿ ಒಂದು ಸಣ್ಣ ಮಗು ಅಂತದ್ದು ಇರಲೇಬೇಕು. ಅವ್ರ ಜೊತೆಗೆ ಆಟ ಆಡೋದು ಅಂತಂದರೆ ಅದೇನೋ ಒಂದು ಮಗು ಥರ ಆಗ್ಬಿಡ್ತೀವಿ ನಾವು ಕೂಡ ಅಂತಲೇ ಹೇಳ್ಬೋದು. ಮಕ್ಳ ಜೊತೆಗೆ ಆಟ ಆಡುವಾಗ, ಮಾತಾಡುವಾಗ. ಈಗ ದೊಡ್ಡವ್ರ ಹತ್ರ ನಾವು ಈ ಥರ ಮಾತಾಡೋದಕ್ಕಾಗೋದಿಲ್ಲ ನೋಡಿ, ಮಕ್ಳ ಹತ್ರ ಮಾತಾಡುವಾಗ ಆ ಥರ ಅವ್ರ ಮುದ್ದಾದ ಮಾತುಗಳು ಕೇಳೋದಕ್ಕೆ ಚೆಂದ. ಅದ್ರಲ್ಲಿ ನನ್ನ ಮಗಳಿಗಂತೂ ಅವಳು ತುಂಬಾ ಇಷ್ಟಪಟ್ಟು ಅದು ಒಂದು ಟೈಮ್ ಎಂಜಾಯ್ ಮಾಡ್ತಿರ್ತಾಳೆ ಅಮ್ಮ ಜೊತೆಗೆ ಹೋದರೆ. ಅವನು ಕೂಡ ಹಂಗೆ ಮಿಂಗಲಾಗಿ ಅವಳ ಜೊತೆ ಚೆನ್ನಾಗಿ ಕೋಪ್ರೇಟ್ ಮಾಡ್ಕೊಂಡು ಮಾತಾಡ್ತಿರ್ತಾನೆ ಆಶಕ್ಕ ಅಂತೇಳಿ.
ಇಟ್ಟ. ಅಯ್ಯೋ, ಅವಾಗ ಏನಾಯ್ತು? ನಂಗೆ ಭಯ ಆಯ್ತು, ಎಲ್ಸ್ಕೊಂಡೆ.
ಓಯ್ ಹ್ಞೂ, ಯಾವಾಗ ಯಾರು ಬಂದಿದ್ರು ನೋಡಿದ್ರೆ?
ನಿನ್ನೆ ಮೇಲೆ ಯಾರ ಗುಯಿ ಅಂತ ಎಲ್ಬಿಟ್ಕೊಂಡೆ. ಅವಾಗ ಭಯ ಮಾಡ್ಕೊಂಡೆ.
ಹೌದಾ?
ಆಮೇಲೆ ಮೇಲೆ ಏನಾಯ್ತು ನೋಡಿದೆ. ಅವಾಗ
ಬಾ, ಎತ್ಕೊಂತೀನಿ. ಅಯ್ಯಬ್ಬಾ,
ಬಜ್ಜಾಯ್ತು, ಬಜ್ಜಾಯ್ತು. ಅಲ್ಲಿ ಮೇಲೆ ಮೇಲೆ ಗುಯಿ ಅಂತ ಆಯ್ತು.
ಕೊಕ್ಕೋ ಬಾ ಬಾ.
ಆಮೇಲೆ ಏನಾಯ್ತು ಆಮೇಲೆ?
ಆಮೇಲೆ ಏನಾಯ್ತು? ಅನ್ಬಾರ್ದಪ್ಪ, ಬಿಡ್ತು ಅನ್ನು, ಬಿಡ್ತು ಬಿಟ್ಟ ಮನ್ಕೋಬಾರ್ದು.
ಬಿಟ್ಟು ಬಿಟ್ಟು. ನಾನು ಅವಾಗ ಚಕ್ಕಲು ಕೊಯ್ದಾಕಿ, ಅಚ್ಚಕ್ಕ ಕೊಯ್ದಾಕಿ, ಅಚ್ಚಕ್ಕ ಕೊಯ್ದಾಕಿ, ಎಲ್ಲ ಕೊಯ್ದಾಕ್ಬಿಟ್ಟು
ಫೈಟ್ ಮಾಡ್ಬೇಕು ನೀನು, ಫೈಟ್ ಫೈಟ್ ಫೈಟ್.
ಚಕ್ಕಿ ಬಿಟ್ಟೆ.
ಅಂತ ಮಾಡ್ತಿದ್ದಾರೆ. ಹಾ, ಏನಿಲ್ಲ ನಾನು.
ಹಾಯ್ ಫ್ರೆಂಡ್ಸ್, ನಾನಿವಾಗ ಹೊರಟಿದ್ದೀನಿ, ತುಮಕೂರಿಗೆ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ಗೆ ಹೊರಟಿದ್ದೀನಿ. ಆಶಾನು ಕೂಡ ರೆಡಿಯಾಗಿದ್ದಾಳೆ. ಬೇಗ ಹೋದರೆ ಸಿಟಿ ಬಸ್ ಸಿಗುತ್ತೆ ಹೋಗೋದು. ಇಲ್ಲಿ ಯಾರನ್ನೋ ಒಬ್ಬರನ್ನ ಕಾಣಬೇಕಾಗಿತ್ತು, ಬಂದೆ, ಬಂದು ಕಂಡಿದ್ದಾಯ್ತು. ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಅಷ್ಟೇ, ಓಕೆನಾ? Bye. Welcome back to my channel once again. ಇದನ್ನು ನಾನು ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಾನು ಒಂದು ವ್ಲಾಗ್ನ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಓಕೆನಾ? ಬಾಯ್.
ಹೋಗೋಣ ಅಂತೇಳಿ ಹೊರಗಡೆ ಬಂದ್ವಿ. ಅಷ್ಟೊತ್ತಿಗೆ ಆನ್ the way ಅಣ್ಣನೂ ಕೂಡ ಡ್ಯೂಟಿಗೆ ಹೊರಟಿದ್ದಂಥದ್ದು. ಹಾಗೆ ನಮ್ಮನ್ನು ಕೂಡ ಅಲ್ಲಿ ಡ್ರಾಪ್ ಮಾಡಿದರು ಅಣ್ಣ. ಸಿಟಿ ಬಸ್ ಬರೋ ಅಂಥ ಜಾಗದ ಹತ್ರ ಅವರು ಆ ಕಡೆ ಹಾಗೆ ಅವರು ಒಂದು ಕೆಲಸಕ್ಕೆ ಹೋಗೋವಂಥ ಒಂದು ಜಾಗದ ಹತ್ರ ನಮಗೆ ಸಿಟಿ ಬಸ್ಸು ಸ್ವಲ್ಪ ಮುಂದೆ ಹೋದರೆ ಸಿಟಿ ಬಸ್ಸು ಸಿಗುತ್ತೆ. ಹಾಗಾಗಿ ಅಲ್ಲಿ ನಾನು ಸಿಟಿ ಬಸ್ನ ಕ್ಯಾಚ್ ಮಾಡೋಣ ಅಂತೇಳಿ ನಾನು ಕೂಡ ಕಾರಲ್ಲೇ ಹೊರಟ್ವಿ ಫ್ರೆಂಡ್ಸ್. ಇಲ್ಲಿ ನಮ್ಮ ನಾಯಿ ಮರಿ ಒಂದಿದೆ, ಅದು ಸ್ನೋಫಿ ಅಂತೇಳಿ ನಮ್ಮ ಅಣ್ಣಾರ್ದು. ಅದು ಒಂದು ಕ್ಲಿಪ್ಪಿಂಗು ಕೂಡ ತಗೊಂಡಿದ್ದೆ, ಆದರೆ ಸಾಧ್ಯವಾದರೆ ಹುಡುಕಿ ಈಗ ನಾನು ಲಾಸ್ಟಿನ ಒಂದು ಸೀನಲ್ಲಿ ಹಾಕ್ತೀನಿ. ಅದು ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿತ್ತು ಬೋ ಬೋ ಅಂತೇಳಿ. ಅದು ಕ್ಲಿಪ್ಪಿಂಗ್ ಇವಾಗ ಮಿಸ್ ಆಗಿದೆ, ಸಿಕ್ಕರೆ ಖಂಡಿತ ಈ ಒಂದು ವಿಡಿಯೋದಲ್ಲೇ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಹೊರಟ್ವಿ. ಅಂದವೇ ಅಲ್ಲೇ ಅಣ್ಣನೂ ಕೂಡ ನನ್ನನ್ನು ಅಲ್ಲೇ ಸಿಟಿ ಬಸ್ ಬರುತ್ತಲ್ವ ಅಲ್ಲಿಗೆ ಡ್ರಾಪ್ ಮಾಡಿ ಹೋದರು ಅವರು ಕೂಡ ಡ್ಯೂಟಿಗೆ. ಇವಾಗ ನಾನು ನನ್ನ ಮಗಳು ಹೊರಟ್ವಿ. ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋದರೆ ಬರುತ್ತೆ ಒಂದು.
ಅಲ್ವಾ? ಈ ಎಲೆ ನೋಡು, ಒಳ್ಳೆ ಕೋಲೆನೆ ಸೊಪ್ಪಿನ ಥರ ಇದ್ದಂಗೆ ಐತೆ.
ಅಲ್ಲ.
ಹಾಂ ಹಾಂ, ನನಗೆ ಏನಂದರೆ.
ಅಂದರೆ ಸಿಟಿ ಬಸ್ ಸ್ಟ್ಯಾಂಡ್ ಪಕ್ಕನೇ ನಮ್ಮ ಒಂದು ಚಿಕ್ಕಣ್ಣವ್ರ ಮನೆ ಇರೋದು. ಹಾಗೆ ಅವ್ರ ಮನೆಗೂ ಕೂಡ ಹೋಗೋಣ, 5 ನಿಮಿಷ ಟೈಮ್ ಇತ್ತು ಅಂತೇಳಿ ಬಂದೆ. ಸ್ವಲ್ಪ ಮಾತಾಡ್ಸ್ಕೊಂಡು ಅಮ್ಮಗೂ ಬಾಯ್ ಹೇಳಿ ಹೋಗೋಣ ಅಂತೇಳಿ. ಬಟ್ ಆದರೆ ಅಮ್ಮು ಇನ್ನೂ ಎದ್ದೇ ಇರಲಿಲ್ಲ, ಅವನು ಎದ್ದೇಳೋದಿನ್ನ ತುಂಬ ಲೇಟು. ಬಟ್ ಆದರೆ ಒಂದು ಬಸ್ ಇತ್ತು, ಆ ಬಸ್ ಮಿಸ್ ಮಾಡ್ಕೊಂಡ್ರೆ ನನಗೆ ಸಿಗೋಂಥದ್ದು 11:30 ಹಿಂಗೆ ಲೇಟ್ ಆಗಿಬಿಡುತ್ತೆ ಆ ಒಂದು ಬಸ್ಸು ಅಂತೇಳ್ಬಿಟ್ಟು ಆದಷ್ಟು ಬೇಗ ವೆಯ್ಟ್ ಮಾಡಿ ನಾನು ಕೂಡ ಅಲ್ಲಿಂದ ಹೊರಟು ಬಂದೆ. ಬಟ್ ಆದರೆ ಫ್ರೆಂಡ್ಸ್ ಏನು ಅಂತಂದರೆ, ನಾನು ಲಾಸ್ಟ್ ಟೈಮು ನಾನು ಬರುವಾಗ, ನಾನು ಮೈಸೂರಿಗೆ ಬರುವಾಗ, ತುಮಕೂರಿಂದ ಮೈಸೂರಿಗೆ ಬರುವಾಗೂ ಕೂಡ ಒಂದು ಅನಾಹುತ ಆಗಿ ಬಸ್ಸಿಂದ ಕೆಳಗಡೆ ನಿಂತು ಏನಪ್ಪ ಮಾಡೋದು ದೇವರೇ ಅನ್ನೋ ಥರ ಆಗೋಗಿತ್ತು. ಇವತ್ತು ಕೂಡ ಸೇಮೇನೆ. ಮತ್ತೆ ತಿರ್ಗಾ ನಾನು ಈ ಮೈಸೂರಿಂದ ನಾನು ತುಮಕೂರಿಗೆ ಹೋಗುವಾಗ ಅದೇ ಥರ ಈ ಬಸ್ಸಿಂದ ಕೆಳಗೆ ಇಳಿಯೋಂಥ ಸಿಚುವೇಶನ್ನು ಬಂದು ಮತ್ತೆ ತಿರ್ಗಾ ಗಾಡಿ ಇದೇ Government ಬಸ್ಸು ಟ್ರಬಲ್ ಕೊಟ್ಟು ಅದು ಒಂದು ಸ್ವಲ್ಪ ತಕರಾರು ಆಗೋ ಥರ, ಅಂದರೆ ತಕರಾರು ಅಂದರೆ ಸ್ವಲ್ಪ ಗಾಡಿ ಇಂಜಿನ್ಗೇನೋ ಪ್ರಾಬ್ಲಮ್ ಆಗಿ ಗಾಡಿನ ಮಧ್ಯದಲ್ಲಿ ನಿಲ್ಲಿಸಿದ್ದಂಥದ್ದು.
ಹೂಕೋಸೊಳಗೆ ಅವ ಹಾವು ಒಳಗೆ ಸುತ್ತಂದಿತ್ತು ಹೂಕೋಸೊಳಗೆ.
ಯಾವಾಗ ಮಾಡ್ತಾ ಇಲ್ಲ ಕಣ್ಣ.
ಇಕ್ಕಿದಂಗೆ ಆಟ.
ಕಂಬಿ ಇದ್ರೆ ನೋಡೋಣ, ಅವ್ರ ಹತ್ರ ಇರುತ್ತೆ ನೋಡೋಣ, ಸ್ಟೀಲ್ ಅದ ಅವ್ರ ಹತ್ರ.
ಅವಳ ನಾನು ನೋಡೇ ಇಲ್ಲ.
ಸ್ಟೀಲ್ ಕಟ್ಟಿರ್ತಾರೆ.
ಅದೇ ಕರಿಯ, ನಾನು ಸರೋಜಮ್ಮ ಇಬ್ರು ನೋಡಿ ಕಣ್ಣ ಪ್ರಶ್ನೆ ಹೋದಾಗ ನಾವೆಲ್ಲ ಹೋಗಿದ್ದು.
ಅದೇ ಚಿಕ್ಕಣ್ಣ.
ಕಂಬಿ ಕಟ್ಟಿಗೆ ತುಮಕೂರಿಗೆ ಹೋದ್ರೆ ಸಾಕಾಯ್ತು.
ಕೋಸಲ್ಲಿ.
ಇದು ಒಂದು
ಅಲ್ಲೇ ತಂದ್ರು. ಕೋಸು ಹೂಕೋಸು.
ಹಿಡಿದು ಕಟ್ಬಿಟ್ರೆ ಸಾಕು, ಬಾಲ್ ಸಣ್ಣ ಕ್ಲೀನ್ ಮಾಡ್ತಾರೆ. ಸೌದೋಗಿದೆ ಬಾಲ್. ಈಚೆ
ತುರ್ಕಣ ಇನ್ನೊಂದು ಒಂಚೂರು ತುರ್ಕೊಳ್ಳಿ ಹೋಯ್ತಕಣ.
ನಾನು ಇಷ್ಟು ದಿನ ಓಡಾಡಿದಂಥ ಅನುಭವದಲ್ಲಿ ಇದು ಎರಡನೇ ಸಲ, ಅದು Government ಬಸ್ಸು ಎರಡನೇ ಸಲ. ಈ ಸಲ ಕೆಳಗೆ ಇಳಿಯೋದೊಂದು ತಪ್ಪಿತ್ತು ಅಷ್ಟೇನೆ. ನಾನು ಮುಂದೆನೇ ಕೂತಿದ್ದೆ ಆ್ಯಕ್ಚುಲಿ. ಆ ಡ್ರೈವರ್ ಸ್ವಲ್ಪ ಗಾಬರಿ ಆದ ಕಾರಣ ಹಿಂದೆ ಬಂದು ಓಡಿ ಬಂದು ನಾನು ನನ್ನ ಮಗಳು ಹಿಂದೆ ಕೂತ್ಬಿಟ್ವಿ. ನಾವು ಫ್ರಂಟಲ್ಲೇ ಕೂತಿದ್ದಂಥದ್ದು.
ಎರಡನೇ ಸಲ ಈ ಸಲ ನಾನು ಊರಿಗೆ ವಾಪಸ್ ಹೋಗುವಾಗ Government ಬಸ್ ಮತ್ತೆ ಮಧ್ಯದ ರೋಡಲ್ಲಿ ನಿಂತಿದೆ. ಇದು ಸೆಕೆಂಡ್ನೇ ಸಲ ಆಗ್ತಾ ಇರೋದು, ಬ್ಯಾಕ್ ಟು ಬ್ಯಾಕ್.
ಬೇರೆ ಬಸ್ ಬರೋ ತನಕ ಟೈಮ್ ಆಗಲ್ವಾ? ಬೇರೆ ಬಸ್ ಬರೋ ತನಕ ಟೈಮ್ ಆಗಲ್ವಾ? ಏನೋ ಮಾಡ್ತಾ ಇದ್ದಾರೆ.
ನಡು ರೋಡಲ್ಲಿ ನಿಂತಿದೆ ಚಿಕ್ಕ ಎರಡನೇ ಸಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ನಾನು ಯಾವುದೇ ಒಂದು ರೆಸಿಪಿನ ತೋರ್ಸೋದಕ್ಕಾಗಿಲ್ಲ, ದಯವಿಟ್ಟು ಬೇಜಾರಾಗಬೇಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಒಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್, ಓಕೆನಾ? Take care, love you all. ಎಲ್ಲರೂ ಕೂಡ ನನ್ನ ಒಂದು ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಮ್ಮ ಅಣ್ಣನ
ಫ್ರೆಂಡ್ಸ್, ಮನೆಯ ಒಂದು ಸ್ನೂಪಿ ಇದೆ, ಅದರೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್.
ಬಿಸ್ಕೆಟ್ ಇಲ್ಲ ನಿಂಗೆ, ಬಿಸ್ಕೆಟ್ ತಂದಿಲ್ಲ. ನಿಂಗೆ ಹಿಂಗೆ ಅನ್ಬೇಕು ನೀನು, ಹಿಂಗೆ ಹಿಂಗೆ.
ಹೆಂಗಾಗುತ್ತೆ?